Hi friends, welcome back to my channel. ಹೇಗಿದ್ದೀರಾ ಎಲ್ಲ? ಎಲ್ಲರೂ ಕೂಡ ಚೆನ್ನಾಗಿದ್ದೀರಾ ಅಂತ ಹೇಳಿ ಭಾವಿಸ್ಬಿಟ್ಟು ಇವತ್ತಿನ ಈ ಒಂದು ವಿಡಿಯೋನ ನಾನು ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಈ ಒಂದು ವಿಡಿಯೋದಲ್ಲಿ ನಾನು ಮೂರು ಗ್ರಾಂ ಚಿನ್ನದಿಂದ ಕೂಡ ಚಿನ್ನದ ಹಾರಗಳನ್ನು ಹಾಗೂ ನೆಕ್ಲೆಸ್ಗಳನ್ನು ತೋರಿಸ್ತಾ ಇದ್ದೀನಿ. ಒಂದಕ್ಕಿಂತ ಒಂದು ಡಿಸೈನ್ಸ್ಗಳು ತುಂಬ ಚೆನ್ನಾಗಿದೆ, ಹಾಗೆ ಎಲ್ಲವೂ ಕೂಡ ನ್ಯೂ ಡಿಸೈನ್ಸ್ಗಳಾಗಿರುತ್ತೆ. ಎಲ್ಲ ಡಿಸೈನ್ಸ್ಗಳನ್ನ ಒಂದೊಂದಾಗಿ ನೋಡ್ಕೊತಾ ಹೋಗೋಣ. ಹಾಗೆ ಅದಕ್ಕೂ ಮುಂಚೆ ನೀವು ಯಾರಾದರೂ ನನ್ನ ಚಾನಲ್ನ ಫಸ್ಟ್ ಟೈಮ್ ನೋಡ್ತಾ ಇದ್ದೀರಾ ಅಥವಾ ಸಬ್ಸ್ಕ್ರೈಬ್ ಮಾಡ್ಕೊಳ್ಳದೆ ಚಾನಲ್ನ ನೋಡ್ತಾ ಇದ್ದೀರಾ ಅಂತಾದರೆ ಪ್ಲೀಸ್ ಹೋಗ್ಬಿಟ್ಟು ಇವಾಗಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ನಿಮ್ಮ ಫ್ರೆಂಡ್ಸ್ ಹಾಗೂ ಫ್ಯಾಮಿಲಿಗೆ ಕೂಡ ಶೇರ್ ಮಾಡಿ. ಬನ್ನಿ ಹಾಗಾದರೆ ನೋಡ್ಕೊಬರೋಣ. ಫ್ರೆಂಡ್ಸ್, ಇಲ್ಲಿ ಕಾಣ್ತಾ ಇರುವಂಥ ಈ ಒಂದು ಹವಳದ ನೆಕ್ಲೆಸ್ನ ನೀವು ನೋಡ್ತಾ ಇರ್ಬೋದು. ಈ ಒಂದು ಹವಳದ ಮಣಿಯ ಮಧ್ಯೆ ಮಧ್ಯದಲ್ಲಿ ನಮಗೆ ಒಂದು ಚಿನ್ನದ ಗುಂಡುಗಳನ್ನ ನೋಡ್ಬೋದು. ಇಲ್ಲಿ ನಾವು ಒಂದು ಚಿನ್ನದ ಗುಂಡನ್ನು ಕೂಡ ನಮಗೆ ತುಂಬ ಚೆನ್ನಾಗಿರುವಂಥ ಒಂದು ಡಿಸೈನಲ್ಲಿ ಕೊಟ್ಟಿರುವಂಥದ್ದು. ಹಾಗೆ ಪೆಂಡೆಂಟ್ ಕೂಡ ತುಂಬ ಚೆನ್ನಾಗಿದೆ ನೋಡ್ಬೋದು. ಇಲ್ಲಿ ನಮಗೆ ಸಿಂಪಲ್ ಆಗಿ ಪೆಂಡೆಂಟ್ನ ಕೊಟ್ಟಿದ್ದಾರೆ ಇದರಲ್ಲಿ. ಹಾಗೆ ಈ ಒಂದು ನೆಕ್ಲೆಸಲ್ಲಿ ನಮಗೆ ನೋಡುವಾಗ ತುಂಬ gold ಇದೆಯೇನೋ ಅಂತಲೇ ಅನ್ಸುತ್ತೆ. ಈ ಒಂದು ಪೆಂಡೆಂಟ್ ಆಗಿರ್ಬೋದು, ಹಾಗೆ gold ಬೀಡ್ಸ್ ಆಗಿರ್ಬೋದು, ಎಲ್ಲವೂ ಕೂಡ ಇದರಲ್ಲಿ ಇರುವಂತಹ gold ಐದು ಗ್ರಾಮ್ ಅಷ್ಟೇ ಇರುವಂಥದ್ದು. ಹಾಗೆ ಇದು ನಮಗೆ ಮೈಸೂರಿನಲ್ಲಿ ಇರುವಂತಹ ಎಂ ಬಿ ಜ್ಯುವೆಲರಿ ಶಾಪಲ್ಲಿ ಸಿಗ್ತಾ ಇರುವಂಥದ್ದು. ಶಾಪಿನ ನಂಬರ್ನ ಇಲ್ಲಿ ಸ್ಕ್ರೀನ್ ಮೇಲೆ ಕೊಟ್ಟಿದ್ದೀನಿ, ನೋಡ್ಬೋದು. ಫ್ರೆಂಡ್ಸ್, ನಿಮಗೆ ಯಾರಿಗಾದರೂ ಈ ಒಂದು ಡಿಸೈನ್ಸ್ಗಳು ಇಷ್ಟ ಆಗಿದ್ರೆ ಇದರಲ್ಲಿ ಸ್ಕ್ರೀನ್ ಮೇಲೆ ನಾನು ಶಾಪಿನ ನಂಬರ್ನ ಕೊಟ್ಟಿರ್ತೀನಿ. ಆ ಒಂದು ನಂಬರ್ಗೆ ನೀವು ಈ ಒಂದು ಡಿಸೈನ್ನ ಸ್ಕ್ರೀನ್ಶಾಟ್ ಮಾಡಿಬಿಟ್ಟು ವಾಟ್ಸಪ್ ಮೂಲಕ ಆರ್ಡರ್ ಮಾಡ್ಬೋದು. ಫ್ರೀ ಶಿಪ್ಪಿಂಗ್ ಕೂಡ ಇರುತ್ತೆ. ಹಾಗೆಯೇ ಫ್ರೆಂಡ್ಸ್, ಇಲ್ಲಿ ಕಾಣ್ತಿರುವಂಥ ಈ ಒಂದು ಮುತ್ತಿನ ನೆಕ್ಲೆಸ್ನ ನೀವು ನೋಡ್ತಾ ಇರ್ಬೋದು. ಪ್ರತಿಯೊಬ್ಬರಿಗೂ ಕೂಡ ಮುತ್ತಿನ ನೆಕ್ಲೆಸ್ ಆಗಿರ್ಬೋದು, ಹಾಗೆ ಹವಳದ ನೆಕ್ಲೆಸು, ಹಾಗೆ ರೂಬಿ, ಇವೆಲ್ಲವೂ ಕೂಡ ಎಲ್ಲ ರೀತಿಯ ಸೆಟ್ಗಳು ಇರಬೇಕು. ಹಾಗೆ ನಮಗೆ ತುಂಬ ಕಡಿಮೆ ಗ್ರಾಮಲ್ಲಿ ಲೈಟ್ ವೇಟ್ ಡಿಸೈನ್ಸ್ಗಳಲ್ಲಿ ಬೇಕು ಅಂತ ಇಷ್ಟಪಡ್ತಾರೆ. ಬೀಡ್ಸ್ಗಳಲ್ಲಿ ಮಾಡಿಸುವಾಗ ನಾವು ಹೆಚ್ಚಾಗಿ ತುಂಬ ಕಡಿಮೆ ಗ್ರಾಮಿಂದ ಅಂದರೆ ಲೈಟ್ ವೇಟ್ನಲ್ಲಿ ಮಾಡಿಸಿದ್ರೆ ತುಂಬ ಒಳ್ಳೆಯದು. ಅದೇ ನಾವು ಒಂದು gold ಬೀಡ್ಸಲ್ಲೇ ಮಾಡಿಸ್ತೀವಿ ಅಥವಾ gold ಪೂರ್ತಿಯಾಗಿ ಗೋಲ್ಡಲ್ಲೇ ಮಾಡಿಸ್ತೀವಿ ಅಂದಾಗ ನಮಗೆ ಸ್ವಲ್ಪ ಜಾಸ್ತಿ ಗೋಲ್ಡಲ್ಲಿ ಮಾಡಿಸ್ಕೋಬೋದು. ಈ ರೀತಿಯಾಗಿ ಮಾಡಿಸುವಾಗ ನಾವು ಸ್ವಲ್ಪ ಕಡಿಮೆ ಕಡಿಮೆ ಗೋಲ್ಡಲ್ಲಿ ಮಾಡಿಸ್ಕೊಂಡ್ರೆ ತುಂಬ ಎಲ್ಲ ರೀತಿಯ ಒಂದು ಡಿಸೈನ್ಸ್ಗಳನ್ನ ಕೂಡ ನಾವು ಎಲ್ಲ ರೀತಿಯ ಬೀಡ್ಸ್ಗಳಲ್ಲಿ ಕೂಡ ಎಲ್ಲ ಸೆಟ್ಗಳಲ್ಲಿ ಕೂಡ ನಾವು ಹಾಕೋಬೋದು. ಹಾಗೆ ಇಲ್ಲಿ ಕಾಣ್ತಿರುವಂಥ ಈ ಒಂದು ಮುತ್ತಿನ ನೆಕ್ಲೆಸಲ್ಲಿ ನಮಗೆ ನೋಡ್ಬೋದು ಒಂದು ಹದಿನಾರು ಗ್ರಾಮ್ ಅಷ್ಟು ಇರುವಂಥದ್ದು. ತುಂಬ ಗ್ರ್ಯಾಂಡಾಗಿ ಬಂದಿದೆ ಇದು. ಇಲ್ಲ ಇದೇ ರೀತಿಯಾಗಿ ಬೀಡ್ಸಲ್ಲಿ ನಾವು ಒಂದು ಎರಡು ಮೂರು ಗ್ರಾಮಲ್ಲಿ ಕೂಡ ಮಾಡ್ಕೋಬೋದು. ಇಲ್ಲಿ ನಮಗೆ ಕೊಟ್ಟಿರುವಂತಹ ಪೆಂಡೆಂಟ್ ತುಂಬ ಗ್ರ್ಯಾಂಡಾಗಿ ಬಂದಿದೆ. ಅಷ್ಟು ಗ್ರ್ಯಾಂಡಾಗಿರುವಂಥ ಪೆಂಡೆಂಟ್ ಬೇಡ ಅನ್ನುವಂಥದ್ದಾದರೆ ನಾವು ಒಂದು ಬೀಡ್ಸ್ಗಳನ್ನ ಹಾಕಿ ಕೂಡ ಇದೇ ರೀತಿಯ ಒಂದು ಮುತ್ತಿನ ಬೀಡ್ಸಲ್ಲಿ ನಾವು ಮಾಡಿಸ್ಕೋಬಹುದು. ಇದು ಬ್ಯಾಕ್ ಸೈಡಲ್ಲಿ ಥ್ರೆಡ್ ಇರುವಂಥದ್ದು. ಹಾಗೆ ಇದರಲ್ಲಿ ಇರುವಂತಹ gold ಹದಿನಾರು ಗ್ರಾಮ್ ಅಷ್ಟು ಇರುವಂಥದ್ದು. ಇದು ನಮಗೆ ಮೈಸೂರಿನಲ್ಲಿ ಇರುವಂಥ ರತನ್ ಜ್ಯುವೆಲರಿ ಶಾಪಲ್ಲಿ ಸಿಗ್ತಾ ಇರುವಂಥದ್ದು. ಶಾಪಿನ ನಂಬರ್ನ ಇಲ್ಲಿ ಸ್ಕ್ರೀನ್ ಮೇಲೆ ಕೊಟ್ಟಿದ್ದೀನಿ, ನೋಡ್ಬೋದು. ಹಾಗೆಯೇ ಫ್ರೆಂಡ್ಸ್, ಇಲ್ಲಿ ಕಾಣ್ತಿರುವಂತಹ ಈ ಒಂದು ಮುತ್ತಿನ ಹಾರವನ್ನ ನೀವು ನೋಡ್ತಾ ಇರ್ಬೋದು. ನೋಡ್ಲಿಕ್ಕೇನೆ ತುಂಬಾನೇ ಚೆನ್ನಾಗಿದೆ, ತುಂಬಾ ಫ್ಯಾನ್ಸಿಯಾಗಿ ಕಾಣ್ತಾ ಇದೆ ಅಲ್ವಾ? ಆದರೆ ಇದರಲ್ಲಿ ಎಷ್ಟೋ gold ಇದೆಯೇನೋ ಅಂತಾನೆ ಅನ್ಕೋಬಹುದು ನೋಡಿದ್ರೆ. ಆದರೆ ಇದರಲ್ಲಿ ಇರುವಂತಹ gold ಕೇವಲ ಮೂರು ಗ್ರಾಮು ಎಂಟುನೂರ ಎಪ್ಪತ್ತೆರಡು ಮಿಲಿ ಅಷ್ಟೇ ಇರುವಂಥದ್ದು. ಮೀಡಿಯಂ ಸೈಜಿನ ಒಂದು ಮುತ್ತಿನ ಮಣಿಗಳನ್ನು ನಮಗೆ ಒಂದು ರೌಂಡ್ ಶೇಪಲ್ಲಿ ನೋಡ್ತಾ ಇರ್ಬೋದು. ಈ ಒಂದು ಹಾರದಲ್ಲಿ ಒಂದು ಎಳೆ ಕೊಟ್ಟಿರುವಂಥದ್ದು. ಹಾಗೆ ಅದೇ ಒಂದು ಎಳೆಯನ್ನು ನಮಗೆ ನೋಡ್ತಾ ಇರ್ಬೋದು. ಇಲ್ಲಿ ಒಂದು ಪೆಂಡೆಂಟ್ ರೀತಿಯಲ್ಲಿ ಕೂಡ ತುಂಬಾ ಚೆನ್ನಾಗಿ ಕೊಟ್ಬಿಟ್ಟು ಅದರಲ್ಲಿ ನಮಗೆ ಒಂದು ಮೆರೂನ್ ಸ್ಟೋನ್ ಅನ್ನ ಕೂಡ ಕೊಟ್ಟಿರುವಂತದ್ದನ್ನ ನಾವಿಲ್ಲಿ ನೋಡ್ಬೋದು. ಹಾಗೆಯೇ ಗ್ರೀನ್ ಕಲರ್ ಬೀಡ್ಸ್ ಅನ್ನ ಕೂಡ ಕುಚ್ಚನಾಗಿ ಕೂಡ ಕೊಟ್ಟಿರುವಂತದ್ದು ತುಂಬಾನೇ ಚೆನ್ನಾಗಿ ಬಂದಿದೆ, ತುಂಬಾ ಫ್ಯಾನ್ಸಿಯಾಗಿ ಬಂದಿದೆ. ಹಾಗೆ ಬ್ಯಾಕ್ ಸೈಡ್ ಅಲ್ಲಿ ನಮಗೆ ಅಡ್ಜಸ್ಟಬಲ್ ರಿಂಗ್ ಅನ್ನ ಕೂಡ ಕೊಟ್ಟಿದ್ದಾರೆ.
ಇದು ನಮಗೆ ಮೈಸೂರಿನಲ್ಲಿ ಇರುವಂಥ ರತನ್ ಜ್ಯುವೆಲರಿ ಶಾಪಲ್ಲಿ ಸಿಗ್ತಾ ಇರುವಂಥದ್ದು. ಶಾಪಿನ ನಂಬರ್ನ ಇಲ್ಲಿ ಸ್ಕ್ರೀನ್ ಮೇಲೆ ಕೊಟ್ಟಿದ್ದೀನಿ, ನೋಡ್ಬೋದು. ಫ್ರೆಂಡ್ಸ್, ನಿಮಗೆ ಇದರಲ್ಲಿ ಯಾರಿಗಾದರೂ ಯಾವುದಾದ್ರೂ ಒಂದು ಡಿಸೈನ್ಸ್ ಇಷ್ಟ ಆಗಿದ್ರೆ ಇಲ್ಲಿ ಸ್ಕ್ರೀನ್ ಮೇಲೆ ಕೊಟ್ಟಿರುವಂಥ ನಂಬರ್ಗೆ ವಾಟ್ಸಪ್ ಮೂಲಕ ಆರ್ಡರ್ ಮಾಡ್ಬೋದು. ಫ್ರೀ ಶಿಪ್ಪಿಂಗ್ ಕೂಡ ಇರುತ್ತೆ. ಹಾಗೆಯೇ ಫ್ರೆಂಡ್ಸ್, ಇಲ್ಲಿ ಕಾಣ್ತಿರುವಂಥ ಈ ಒಂದು ಹವಳದ ಹಾರವನ್ನು ನೀವು ನೋಡ್ತಾ ಇರ್ಬೋದು. ಇದು ಬ್ಯಾಕ್ ಸೈಡಲ್ಲಿ ನಮಗೆ ಸಿಂಪಲ್ ಚೈನನ್ನು ಕೊಟ್ಬಿಟ್ಟು ಅಡ್ಜಸ್ಟಬಲ್ ರಿಂಗನ್ನು ಕೂಡ ಕೊಟ್ಟಿದ್ದಾರೆ. ಹಾಗೆ ಫ್ರಂಟಲ್ಲಿ ನಮಗೆ ಜೋಮರದ ಗುಂಡುಗಳನ್ನು ನಮಗೆ ಹವಳದ ಮಣಿಯ ಮಧ್ಯದಲ್ಲಿ ಕೂಡ ಕೊಟ್ಟಿರುವಂಥದ್ದನ್ನ ನಾವಿಲ್ಲಿ ನೋಡ್ತಾ ಇರ್ಬೋದು. ಇದರಲ್ಲಿ ಇರುವಂತಹ gold ನಮಗೆ ಹದಿನೈದು ಗ್ರಾಮು ಆರುನೂರ ಎಪ್ಪತ್ತೆಂಟು ಮಿಲಿಯಷ್ಟು ಇರುವಂಥದ್ದು. ಇಲ್ಲ ನಮಗೆ ಬ್ಯಾಕ್ ಸೈಡಲ್ಲಿ ಇರುವಂತಹ ಒಂದು ಚೈನ್ ಬೇಡ, ನಮಗೆ ಸಿಂಪಲ್ ಆಗಿ ಒಂದು ಐದು ಗ್ರಾಮಲ್ಲೆಲ್ಲ ಆರು ಗ್ರಾಮಲ್ಲೆಲ್ಲ ಮಾಡಿಸ್ಕೊಳ್ತೀವಿ ಅಂತಂದರೆ ನಿಮಗೆ ಇಲ್ಲಿ ಫ್ರಂಟಲ್ಲಿ ಏನು ಕಾಣ್ತಾ ಇದೆಯೋ ಅದಷ್ಟನ್ನು ನೀವು ಮಾಡಿಸ್ಕೊಂಡ್ರಿ ಅಂತಂದರೆ ತುಂಬ ಶಾರ್ಟಾಗಿ ಮಾಡಿಸ್ಕೊಂಡ್ರೆ ನಿಮಗೆ ಒಂದು ಐದು ಆರು ಗ್ರಾಮಲ್ಲೆಲ್ಲ ಇದನ್ನು ಆರಾಮಾಗಿ ಮಾಡಿಸ್ಕೋಬೋದು. ಹಾಗೆ ಇದು ನಮಗೆ ಮಂಗಳೂರಿನಲ್ಲಿ ಇರುವಂಥ ಪಾಪ್ಯುಲರ್ gold ಮಾರ್ಟ್ ಶಾಪಲ್ಲಿ ಸಿಗ್ತಾ ಇರುವಂಥದ್ದು. ಹಾಗೆಯೇ ಫ್ರೆಂಡ್ಸ್, ಇಲ್ಲಿ ಕಾಣ್ತಿರುವಂಥ ಈ ಒಂದು ಹವಳ ಹಾಗೂ ಮುತ್ತಿನ ಹಾರವನ್ನು ನೀವು ನೋಡ್ತಾ ಇರ್ಬೋದು. ಹಾಗೆ ಇದರಲ್ಲಿ ನಮಗೆ ಹವಳದ ಮಣಿಯನ್ನ ಹಾಗೆ ಮುತ್ತಿನ ಮಣಿಯನ್ನ ಕೂಡ ಕೊಟ್ಟಿರುವಂಥದ್ದು. ಅದರ ಮಧ್ಯದಲ್ಲಿ ನಮಗೆ ಒಂದು ಚಿನ್ನದ ಗುಂಡುಗಳನ್ನ ಕೂಡ ತುಂಬಾನೇ ಚೆನ್ನಾಗಿರುವಂಥ ಒಂದು ಡಿಸೈನ್ ಅಲ್ಲಿ ಕೂಡ ಕೊಟ್ಟಿರುವಂಥದ್ದು. ಹಾಗೆ ಲಕ್ಷ್ಮಿ ಡಿಸೈನ್ ಇರುವಂತಹ ಪೆಂಡೆಂಟ್ಗಳನ್ನ ಕೂಡ ಮೂರು ಪೆಂಡೆಂಟ್ಗಳನ್ನ ಕೊಟ್ಟಿರುವಂಥದ್ದು ನಾವಿಲ್ಲಿ ನೋಡ್ತಾ ಇರ್ಬೋದು. ಬ್ಯಾಕ್ ಸೈಡ್ ಅಲ್ಲಿ ಥ್ರೆಡ್ ಇರುವಂಥದ್ದು. ಇದರಲ್ಲಿ ಇರುವಂತಹ gold ನಮಗೆ ಏಳು ಗ್ರಾಮ್ ಅಷ್ಟು ಇರುವಂಥದ್ದು. ಇದು ನಮಗೆ ಮೈಸೂರಿನಲ್ಲಿ ಇರುವಂತಹ ಎಂ ಬಿ ಜ್ಯುವೆಲರಿ ಶಾಪಲ್ಲಿ ಸಿಗ್ತಾ ಇರುವಂಥದ್ದು. ಶಾಪಿನ ನಂಬರ್ನ ಇಲ್ಲಿ ಸ್ಕ್ರೀನ್ ಮೇಲೆ ಕೊಟ್ಟಿದ್ದೀನಿ. ಫ್ರೆಂಡ್ಸ್, ಇದರಲ್ಲಿ ನಿಮಗೆ ಯಾವುದೇ ಒಂದು ಡಿಸೈನ್ಸ್ಗಳು ಇಷ್ಟ ಆದರೂ ಅಲ್ಲೇ ಶಾಪಿನ ನಂಬರ್ನ ಸ್ಕ್ರೀನ್ ಮೇಲೆ ಕೊಟ್ಟಿರ್ತೀನಿ. ಆ ಒಂದು ನಂಬರ್ಗೆ ನೀವು ವಾಟ್ಸಪ್ ಮೂಲಕ ಆರ್ಡರ್ ಮಾಡ್ಬೋದು, ಫ್ರೀ ಶಿಪ್ಪಿಂಗ್ ಇರುತ್ತೆ. ಹಾಗೆ ಅದಕ್ಕೂ ಮುಂಚೆ ನೀವು ಈ ಒಂದು ನಂಬರ್ಗೆ ನೀವು ಕಾಲ್ ಮಾಡಿ ಕೂಡ ಫುಲ್ ಡೀಟೇಲ್ಸ್ನ ಕೂಡ ತಗೋಬೋದು. ನಿಮಗೆ ನಂಬಿಕೆ ಬಂತು ಅಂತಂದರೆ ನೀವು ವಾಟ್ಸಪ್ ಮೂಲಕ ಆರ್ಡರ್ ಮಾಡ್ಬೋದು, ಇಲ್ಲ ನೀವು ಡೈರೆಕ್ಟಾಗಿ ಶಾಪ್ಗೆ ಹೋಗಿ ಕೂಡ ತಗೋಬೋದು. ಹಾಗೆ ಇನ್ನೂ ಏನಾದ್ರು ನಿಮಗೆ ಡೌಟ್ ಇತ್ತು ಅಂದರೆ ನೀವು ನನಗೆ ಕಮೆಂಟಲ್ಲಿ ಕೂಡ ಕೇಳ್ಬೋದು, ನಾನು ರಿಪ್ಲೈ ಮಾಡ್ತೀನಿ. ಹಾಗೆ ಬನ್ನಿ ನೆಕ್ಸ್ಟ್ ಡಿಸೈನ್ ನೋಡೋಣ. ಹಾಗೆಯೇ ಫ್ರೆಂಡ್ಸ್, ಇಲ್ಲಿ ಕಾಣ್ತಿರುವಂತಹ ಈ ಒಂದು ಹಾರವನ್ನು ನೀವು ನೋಡ್ತಾ ಇರ್ಬೋದು. ಇದರಲ್ಲಿ ಕೂಡ ನಮಗೆ ಬ್ಯಾಕ್ ಸೈಡಲ್ಲಿ ಥ್ರೆಡ್ ಇರುವಂಥದ್ದು. ಇದರಲ್ಲಿ ಇರುವಂತಹ gold ನಮಗೆ ಎಂಟು ಗ್ರಾಮು ಐನೂರು ಮಿಲಿಯಷ್ಟು ಇರುವಂಥದ್ದು. ಹಾಗೆ ಇಲ್ಲಿ ನೋಡ್ಬೋದು ನಾವಿಲ್ಲಿ ನಮಗೆ ಒಂದು ವೈಟ್ ಬೀಡ್ಸನ್ನು ತುಂಬ ಚೆನ್ನಾಗಿ ಎಳೆ ಎಳೆಯಾಗಿ ಕೂಡ ಕೊಟ್ಟಿರುವಂಥದ್ದು. ಹಾಗೆ ವೈಟ್ ಸ್ಟೋನ್ ಹಾಗೂ ಮೆರೂನ್ ಸ್ಟೋನಲ್ಲಿ ನಮಗೆ ಪೆಂಡೆಂಟ್ ಕೂಡ ಬಂದಿರುವಂಥದ್ದು. ಹಾಗೆ ಮೀಡಿಯಂ ಸೈಜಿನ ಮುತ್ತಿನ ಮಣಿಯನ್ನು ಕುಚ್ಚನಾಗಿ ಕೂಡ ಕೊಟ್ಟಿರುವಂಥದ್ದು. ತುಂಬಾನೇ ಚೆನ್ನಾಗಿರುವಂತಹ ಒಂದು ಹಾರ. ಹಾಗೆಯೇ ಇದು ನಮಗೆ ಮೈಸೂರಿನಲ್ಲಿ ಇರುವಂತಹ ರಾಜಶ್ರೀ ಜ್ಯುವೆಲರಿ ಶಾಪಲ್ಲಿ ಸಿಗ್ತಾ ಇರುವಂಥದ್ದು. ಹಾಗೆಯೇ ಫ್ರೆಂಡ್ಸ್, ನಿಜವಾಗ್ಲೂ ಈ ಒಂದು ಹಾರ ಅಂತೂ ನೋಡಿದರೆ ನೀವೇ ಆಶ್ಚರ್ಯ ಪಡ್ತೀರಾ, ಇಷ್ಟು ಕಡಿಮೆ ಗೋಲ್ಡಲ್ಲಿ ನಮಗೆ ಇಷ್ಟು ಚೆನ್ನಾಗಿರುವಂತಹ ಒಂದು ಹಾರನ ಅಂತ ನೋಡ್ಬೋದು. ನಾಲ್ಕು ಗ್ರಾಮು ಒಂಬೈನೂರ ಎಂಬತ್ತೊಂಬತ್ತು ಮಿಲಿಯಷ್ಟು ಇರುವಂಥದ್ದು, ಅಂದರೆ ಐದು ಗ್ರಾಮ್ಗೂ ಕೂಡ ಕಡಿಮೆನೇ ಇದೆ. ಈ ಒಂದು ಮುತ್ತು ಹಾಗೂ ಹವಳದಲ್ಲಿ ಬಂದಿರುವಂತಹ ಒಂದು ಹಾರ ತುಂಬಾ ಗ್ರ್ಯಾಂಡಾಗಿ ಬಂದಿರುವಂಥದ್ದು. ಹಾಗೆ ನೋಡ್ತಾ ಇರ್ಬೋದು, ಬ್ಯಾಕ್ ಸೈಡಲ್ಲಿ ನಮಗೆ ಮುತ್ತಿನ ಮಣಿ ಹಾಗೂ ಹವಳದ ಮಣಿಗೆ ನಮಗೆ ಗೋಲ್ಡಿಂದ ಕ್ಯಾಪನ್ನು ಕೂಡ ಕೊಟ್ಟಿರುವಂಥದ್ದು, ಒಂದೆಳೆ ಇರುವಂಥದ್ದು. ಹಾಗೆ ಬ್ಯಾಕ್ ಸೈಡಲ್ಲಿ ನಮಗೆ ಅಡ್ಜಸ್ಟಬಲ್ ರಿಂಗ್ ಕೂಡ ಇರುವಂಥದ್ದು. ಫ್ರಂಟಲ್ಲಿ ನಮಗೆ ಕಟಣಿ ಡಿಸೈನಲ್ಲಿ ಮೂರು ಎಳೆಯಲ್ಲಿ ಬಂದಿರುವಂಥದ್ದು. ಸಿಂಪಲ್ ಆಗಿರುವಂತಹ ಒಂದು ಚೈನ್ಗೆ ಮುತ್ತು ಹಾಗೂ ಹವಳದ ಮಣಿಯನ್ನ ಕೂಡ ಕೊಟ್ಟಿರುವಂಥದ್ದನ್ನ ನಾವಿಲ್ಲಿ ನೋಡ್ತಾ ಇರ್ಬೋದು. ಹಾಗೆ ಇದು ನಮಗೆ ಮೈಸೂರಿನಲ್ಲಿ ಇರುವಂತಹ ಪಿ ಎಸ್ ಜಿ gold ಶಾಪಲ್ಲಿ ಸಿಗ್ತಾ ಇರುವಂಥದ್ದು. ಶಾಪಿನ ನಂಬರ್ನ ಇಲ್ಲಿ ಸ್ಕ್ರೀನ್ ಮೇಲೆ ಕೊಟ್ಟಿದ್ದೀನಿ, ನೋಡ್ಬೋದು. ಫ್ರೆಂಡ್ಸ್, ನಿಮಗೆ ಯಾರಿಗಾದರೂ ಈ ಒಂದು ಡಿಸೈನ್ ಇಷ್ಟ ಆಗಿದ್ರೆ ಇಲ್ಲಿ ಸ್ಕ್ರೀನ್ ಮೇಲೆ ಇರುವಂತಹ ನಂಬರ್ಗೆ ವಾಟ್ಸಪ್ ಮೂಲಕ ಆರ್ಡರ್ ಮಾಡ್ಬೋದು. ಫ್ರೀ ಶಿಪ್ಪಿಂಗ್ ಕೂಡ ಇರುತ್ತೆ.
ಹಾಗೆಯೇ ಫ್ರೆಂಡ್ಸ್, ಇಲ್ಲಿ ಕಾಣ್ತಿರುವಂತಹ ಈ ಒಂದು ಹಾರವನ್ನ ನೀವು ನೋಡ್ತಾ ಇರಬಹುದು. ಇದು ಕೂಡ ನಮಗೆ ಬ್ಯಾಕ್ ಸೈಡ್ ಅಲ್ಲಿ ಸಿಂಪಲ್ ಆಗಿರುವಂತಹ ಒಂದು ಚೈನ್ ಅನ್ನ ಕೊಟ್ಬಿಟ್ಟು ಅಡ್ಜಸ್ಟಬಲ್ ರಿಂಗ್ ಅನ್ನ ಕೂಡ ಕೊಟ್ಟಿದ್ದಾರೆ. ಹಾಗೆಯೇ ನಮಗೆ ಇಲ್ಲಿ ನೋಡಬಹುದು, ಫ್ರಂಟ್ ಅಲ್ಲಿ ನಮಗೆ ಗ್ರೀನ್ ಕಲರ್ ಬೀಡ್ಸ್ ಹಾಗೂ ಮುತ್ತಿನ ಮಣಿ ಕೂಡ ಇರುವಂತದ್ದು. ಹಾಗೆಯೇ ನಮಗೆ ತುಂಬಾನೇ ಚೆನ್ನಾಗಿರುವಂತಹ ಒಂದು ಕ್ಯೂಟ್ ಆಗಿರುವಂತಹ ಪೆಂಡೆಂಟ್ ಅನ್ನ ಕೂಡ ವೈಟ್ ಸ್ಟೋನ್ ಹಾಗೂ ಗ್ರೀನ್ ಸ್ಟೋನ್ ಅಲ್ಲಿ ಕೂಡ ಕೊಟ್ಟಿರುವಂತದ್ದು. ಹಾಗೆ ಇದರಲ್ಲಿ ಇರುವಂತಹ gold ಐದು ಗ್ರಾಮು ಇನ್ನೂರ ತೊಂಬತ್ತೇಳು ಮಿಲಿಯಷ್ಟು ಇರುವಂತದ್ದು. ಇದು ಕೂಡ ನಮಗೆ ಮೈಸೂರಿನಲ್ಲಿ ಇರುವಂತಹ P S G gold shop ಅಲ್ಲಿ ಸಿಗ್ತಾ ಇರುವಂತದ್ದು. ಶಾಪಿನ ನಂಬರ್ನ ಇಲ್ಲಿ ಸ್ಕ್ರೀನ್ ಮೇಲೆ ಕೊಟ್ಟಿದ್ದೀನಿ. ಫ್ರೆಂಡ್ಸ್, ನಿಮಗೆ ಯಾರಿಗಾದ್ರೂ ಯಾವುದೇ ಒಂದು ಡಿಸೈನ್ಸ್ಗಳು ಇಷ್ಟ ಆದರೂ ಕೂಡ ಇಲ್ಲೇ ಸ್ಕ್ರೀನ್ ಮೇಲೆ ಶಾಪಿನ ನಂಬರ್ ಇರುತ್ತೆ. ಆ ಒಂದು ನಂಬರ್ಗೆ ನೀವು ಕಾಲ್ ಮಾಡಿ ಫುಲ್ ಡೀಟೇಲ್ಸ್ನ ಕೂಡ ತಗೋಬಹುದು. ನಿಮಗೆ ನಂಬಿಕೆ ಬಂತು ಅಂದರೆ ನೀವು ವಾಟ್ಸಪ್ ಮೂಲಕ ಆರ್ಡರ್ ಮಾಡ್ಬೋದು, ಇಲ್ಲ ನೀವು ಡೈರೆಕ್ಟಾಗಿ ಶಾಪ್ಗೆ ಕೂಡ ಹೋಗಿ ತಗೋಬಹುದು. ಹಾಗೆಯೇ ಫ್ರೆಂಡ್ಸ್, ಇಲ್ಲಿ ಕಾಣ್ತಿರುವಂತಹ ಈ ಒಂದು ಮುತ್ತಿನ ನೆಕ್ಲೆಸ್ನ ನೀವು ನೋಡ್ತಾ ಇರಬಹುದು. ಇದರಲ್ಲಿ ನಮಗೆ ಮೂರು ಗ್ರಾಮು ನೂರ ಹತ್ತು ಮಿಲಿಯಷ್ಟು ಇರುವಂತದ್ದು. ಹಾಗೆ ಇದು ಕೂಡ ನಮಗೆ ಮೈಸೂರಿನಲ್ಲಿ ಇರುವಂತಹ P S G gold shop ಅಲ್ಲಿ ಸಿಗ್ತಾ ಇರುವಂತದ್ದು. ಶಾಪಿನ ನಂಬರ್ನ ಇಲ್ಲಿ ಸ್ಕ್ರೀನ್ ಮೇಲೆ ಕೊಟ್ಟಿದ್ದೀನಿ, ನೋಡಬಹುದು. ಹಾಗೆಯೇ ಈ ಒಂದು ಮುತ್ತಿನ ನೆಕ್ಲೆಸ್ ಅಲ್ಲಿ ನಮಗೆ ಬ್ಯಾಕ್ ಸೈಡ್ ಅಲ್ಲಿ ಥ್ರೆಡ್ ಇರುವಂತದ್ದು. ಹಾಗೆ ಇಷ್ಟು ಕಡಿಮೆ gold ಅಲ್ಲಿ ನಮಗೆ ಇಷ್ಟು ಚೆನ್ನಾಗಿರುವಂತಹ ಒಂದು ನೆಕ್ಲೆಸ್ ಸಿಕ್ಕುತ್ತಂದ್ರೆ ನಿಜವಾಗ್ಲೂ ಆಶ್ಚರ್ಯ ಆಗುತ್ತೆ. ಕೇವಲ ಮೂರು ಗ್ರಾಮು ನೂರ ಹತ್ತು ಮಿಲಿ ಅಷ್ಟೇ ಇರುವಂತದ್ದು. ಖಂಡಿತವಾಗಿಯೂ ನಿಮಗೆ ಈ ಒಂದು ಡಿಸೈನ್ ಇಷ್ಟ ಆಗಿರುತ್ತೆ ಅಂತ ಅನ್ಕೊಳ್ತೀನಿ. ಇಷ್ಟ ಆಗಿದ್ರೆ ಪ್ಲೀಸ್ ಒಂದು ಲೈಕ್ ಮಾಡೋದನ್ನ ಮರಿಬೇಡಿ. ಹಾಗೆ ಫಸ್ಟ್ ಟೈಮ್ ಏನಾದರೂ ನನ್ನ ಚಾನಲ್ನ ನೋಡ್ತಾ ಇದ್ದೀರಾ ಅಥವಾ ಸಬ್ಸ್ಕ್ರೈಬ್ ಮಾಡ್ಕೊಳ್ದೆ ಚಾನಲ್ನ ನೋಡ್ತಾ ಇದ್ದೀರಾ ಅಂತಂದ್ರೆ ಪ್ಲೀಸ್ ಹೋಗ್ಬಿಟ್ಟು ಇವಾಗಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ನಿಮ್ಮ ಫ್ರೆಂಡ್ಸ್ ಹಾಗೂ ಫ್ಯಾಮಿಲಿಗೆ ಕೂಡ ಶೇರ್ ಮಾಡಿ. ಬನ್ನಿ ಹಾಗಾದ್ರೆ ನೆಕ್ಸ್ಟ್ ಡಿಸೈನ್ ನೋಡೋಣ. ಹಾಗೆಯೇ ಫ್ರೆಂಡ್ಸ್, ಇಲ್ಲಿ ಕಾಣ್ತಿರುವಂಥ ಈ ಒಂದು ನೆಕ್ಲೆಸ್ ಹಾಗೂ ಇಯರಿಂಗ್ ಸೆಟ್ ಅನ್ನ ನೀವು ನೋಡ್ತಾ ಇರಬಹುದು. ವೈಟ್ ಸ್ಟೋನ್ ಅಲ್ಲಿ ನಮಗೆ ತುಂಬಾ ಚೆನ್ನಾಗಿ ಬಂದಿದೆ. ಹಾಗೆ ವೈಟ್ ಸ್ಟೋನ್ ಅಲ್ಲಿ ಪೆಂಡೆಂಟ್ ಕೂಡ ತುಂಬಾ ಚೆನ್ನಾಗಿ ಬಂದಿದೆ. ಅದೇ ಒಂದು ಡಿಸೈನ್ ಅಲ್ಲಿ ನಮಗೆ ಇಯರಿಂಗ್ಸ್ ಕೂಡ ಇರುವಂತದನ್ನ ನಾವಿಲ್ಲಿ ನೋಡ್ತಾ ಇರಬಹುದು. ಈ ಒಂದು ಇಯರಿಂಗ್ಸ್ ಅಲ್ಲಿ ನಮಗೆ ಮೂರು ಗ್ರಾಮು ಮೂವತ್ತು ಮಿಲಿಯಷ್ಟು ಇರುವಂತದ್ದು. ಹಾಗೆ ನೆಕ್ಲೆಸ್ ಅಲ್ಲಿ ನಮಗೆ ಹನ್ನೆರಡು ಗ್ರಾಮು ಎಂಟುನೂರ ಎಂಬತ್ತು ಮಿಲಿಯಷ್ಟು ಇರುವಂತದ್ದು. ಇದು ನಮಗೆ ಮೈಸೂರಿನಲ್ಲಿ ಇರುವಂತಹ P S G gold shop ಅಲ್ಲಿ ಸಿಗ್ತಾ ಇರುವಂತದ್ದು. ಹಾಗೆ ಶಾಪಿನ ನಂಬರ್ನ ಇಲ್ಲಿ ಸ್ಕ್ರೀನ್ ಮೇಲೆ ಕೊಟ್ಟಿದ್ದೀನಿ, ನೋಡಬಹುದು. ಅದೇ ರೀತಿಯಲ್ಲಿ ನಾವು ಸ್ಟೋನ್ ಅಲ್ಲಿ ನಾವು ಇಲ್ಲಿ ನೋಡಬಹುದು, ತುಂಬಾ ಕಡಿಮೆ ಗ್ರಾಮು ಅಂದ್ರೆ ಎರಡು ಗ್ರಾಮು ಏಳ್ನೂರು ಮಿಲಿಯಲ್ಲಿ ಈ ಒಂದು ನೆಕ್ಲೆಸ್ ಬಂದಿರುವಂತದ್ದು. ಬ್ಲ್ಯಾಕ್ ಸ್ಟೋನ್ ಬಂದಿರುವಂತದ್ದು. ಇದರಲ್ಲಿ ಮೆರೂನ್ ಸ್ಟೋನ್ ಅಲ್ಲಿ, ವೈಟ್ ಸ್ಟೋನ್ ಅಲ್ಲಿ, ಗ್ರೀನ್ ಸ್ಟೋನ್ ಅಲ್ಲಿ, ಎಲ್ಲಾ ರೀತಿಯ ಒಂದು ಸ್ಟೋನ್ ಅಲ್ಲಿ ಕೂಡ ನಾವು ಮಾಡಿಸ್ಕೋಬಹುದು. ನಿಮಗೆ ಯಾವ ಒಂದು ಕಲರ್ನ ಸ್ಟೋನ್ ಬೇಕೋ ಆ ಒಂದು ಕಲರ್ನ ಹೇಳಿ ಮಾಡಿಸ್ಕೋಬಹುದು. ಇದರಲ್ಲಿ ಇರುವಂತದ್ದು ಕೇವಲ ಎರಡು ಗ್ರಾಮು ಏಳ್ನೂರು ಮಿಲಿ ಅಷ್ಟೇ ಇರುವಂತದ್ದು ನೋಡಬಹುದು. ಇದು ಬ್ಯಾಕ್ ಸೈಡ್ ಅಲ್ಲಿ ಥ್ರೆಡ್ ಇರುವಂತದ್ದು. ಇದು ನಮಗೆ ಮೈಸೂರಿನಲ್ಲಿ ಇರುವಂತಹ ರಾಜೇಶ್ ಜ್ಯುವೆಲರಿ ಶಾಪ್ ಅಲ್ಲಿ ಸಿಗ್ತಾ ಇರುವಂತದ್ದು. ಹಾಗೆಯೇ ಫ್ರೆಂಡ್ಸ್, ಇಲ್ಲಿ ಕಾಣ್ತಿರುವಂತಹ ಈ ಒಂದು ಮುತ್ತಿನ ಕಟಾಣಿ ಹಾರವನ್ನ ನೀವು ನೋಡಬಹುದು. ಇದು ಕೂಡ ನಮಗೆ ಬ್ಯಾಕ್ ಸೈಡ್ ಅಲ್ಲಿ ಥ್ರೆಡ್ ಇರುವಂತದ್ದು. ಹಾಗೆಯೇ ಈ ಒಂದು ಮುತ್ತಿನ ಹಾರದಲ್ಲಿ ನಮಗೆ ಎರಡು ಸೈಜ್ ಅಲ್ಲಿ ಮಣಿಯನ್ನ ಕೂಡ ಕೊಟ್ಟಿರುವಂತದ್ದು. ಹಾಗೆ ಅದಕ್ಕೆ ಮ್ಯಾಚ್ ಆಗುವ ಹಾಗೆ ಒಂದು ಕಿವಿ ತುಂಬ ರೀತಿಯಾಗಿ ಕಾಣುವಂತ ಒಂದು ಚಿನ್ನದ ಕಿವಿ ಓಲೆಯನ್ನ ಕೂಡ ನಾವಿಲ್ಲಿ ನೋಡಬಹುದು. ಇದರಲ್ಲಿ ಕೂಡ ನಮಗೆ ಒಂದು ಮುತ್ತಿನ ಮಣಿ ಎರಡು ಎಳೆಯಲ್ಲಿ ನಮಗೆ ಬಂದಿರುವಂತದ್ದು ನೋಡ್ತಾ ಇರಬಹುದು. ಹಾಗೆ ಇದು ಕೂಡ ನಮಗೆ ಹನ್ನೊಂದು ಗ್ರಾಮ್ ಅಷ್ಟು ಇರುವಂತದ್ದು. ಇದು ಕೂಡ ನಮಗೆ ಮೈಸೂರಿನಲ್ಲಿ ಇರುವಂತಹ ರಾಜೇಶ್ ಜ್ಯುವೆಲರಿ ಶಾಪ್ ಅಲ್ಲಿ ಸಿಗ್ತಾ ಇರುವಂತದ್ದು. ಹಾಗೆಯೇ ಫ್ರೆಂಡ್ಸ್, ಇಲ್ಲಿ ಕಾಣ್ತಿರುವಂತಹ ಈ ಒಂದು ನೆಕ್ಲೆಸ್ನ ನೀವು ನೋಡಬಹುದು. ಇದರಲ್ಲಿ ಕೂಡ ನಮಗೆ ಗ್ರೀನ್ ಸ್ಟೋನ್ ಹಾಗೂ ಮುತ್ತಿನ ಮಣಿಯಲ್ಲಿ ನಮಗೆ ತುಂಬಾ ಚೆನ್ನಾಗಿ ಪೆಂಡೆಂಟ್ ಬಂದಿರುವಂತದ್ದು. ಹಾಗೆ new design ಅಲ್ಲಿ ಇರುವಂತಹ ಇದು ಈ ಒಂದು ನೆಕ್ಲೆಸ್. ಹಾಗೆ ಇದರಲ್ಲಿ ಇರುವಂತಹ gold ಹನ್ನೊಂದು ಗ್ರಾಮು ಏಳ್ನೂರ ಎಂಬತ್ತು ಮಿಲಿಯಷ್ಟು ಇರುವಂತದ್ದು. ಇದು ನಮಗೆ ಮೈಸೂರಿನಲ್ಲಿ ಇರುವಂತಹ P S G gold shop ಅಲ್ಲಿ ಸಿಗ್ತಾ ಇರುವಂತದ್ದು. ಶಾಪಿನ ನಂಬರ್ನ ಇಲ್ಲಿ ಸ್ಕ್ರೀನ್ ಮೇಲೆ ಕೊಟ್ಟಿದ್ದೀನಿ, ನೋಡಬಹುದು.
ಹಾಗೆಯೇ ಇಲ್ಲಿ ಕಾಣ್ತಿರುವಂಥ ಈ ಒಂದು ನೆಕ್ಲೆಸ್ನ ನೀವು ನೋಡ್ಬೋದು. ಇದರಲ್ಲಿ ಕೂಡ ನಮಗೆ ಒಂದು ಮುತ್ತಿನ ಮಣಿಯನ್ನು ಎರಡು ಸೈಜಲ್ಲಿ ಕೊಟ್ಟಿದ್ದಾರೆ. ಹಾಗೆ ಕುಚ್ಚಲ್ಲಿ ನಮಗೆ ಒಂದು ಚಿಕ್ಕ ಚಿಕ್ಕದಾಗಿರುವಂಥ ಒಂದು ಮುತ್ತಿನ ಮಣಿ ಕೂಡ ಇಲ್ಲಿ ನೋಡ್ಬೋದು. ಈ ಒಂದು ಪೆಂಡೆಂಟಲ್ಲಿ ಕುಚ್ಚಲ್ಲಿ ಕೊಟ್ಟಿರುವಂಥದ್ದು. ಹಾಗೆ ಮಧ್ಯದಲ್ಲಿ ರೂಬಿ ಮಣಿ ಇರುವಂಥದ್ದು. ಹಾಗೆ ನಮಗೆ ಈ ಒಂದು ಮುತ್ತಿನ ಮಣಿಗೆ ನಮಗೆ ಗೋಲ್ಡಿಂದ ಕ್ಯಾಪನ್ನು ಕೂಡ ಕೊಟ್ಟಿರುವಂಥದ್ದು. ಬ್ಯಾಕ್ ಸೈಡಲ್ಲಿ ಥ್ರೆಡ್ ಇರುವಂಥದ್ದು. ಇದರಲ್ಲಿ ಇರುವಂತಹ gold ಹದಿನೆಂಟು ಗ್ರಾಮ್ ಅಷ್ಟು ಇರುವಂಥದ್ದು. ಈ ಒಂದು ನೆಕ್ಲೆಸ್ ನಿಜವಾಗ್ಲೂ ವೇರ್ ಮಾಡಿದಾಗ ತುಂಬ ಗ್ರ್ಯಾಂಡಾಗಿ ಕಾಣುತ್ತೆ, ತುಂಬ gold ಇದೆ ಅನ್ನೋ ಥರನೇ ಕಾಣುತ್ತೆ. ಹಾಗೆ ಇದರಲ್ಲಿ ಕೂಡ gold ಕೂಡ ಜಾಸ್ತಿನೇ ಇದೆ, ಹದಿನೆಂಟು ಗ್ರಾಮ್ ಇರುವಂಥದ್ದು. ಹಾಗೆ ಇದು ನಮಗೆ ಮೈಸೂರಿನಲ್ಲಿ ಇರುವಂಥ ಎಂ ಬಿ ಜ್ಯುವೆಲರಿ ಶಾಪಲ್ಲಿ ಸಿಗ್ತಾ ಇರುವಂಥದ್ದು. ಶಾಪಿನ ನಂಬರ್ನ ಇಲ್ಲಿ ಸ್ಕ್ರೀನ್ ಮೇಲೆ ಕೊಟ್ಟಿದ್ದೀನಿ, ನೋಡ್ಬೋದು. ಹಾಗೆಯೇ ಇಲ್ಲಿ ಕಾಣ್ತಿರುವಂಥ ಈ ಒಂದು ಮುತ್ತಿನ ಒಂದು ಕಟಾಣಿ ಹಾರವನ್ನು ನೀವು ನೋಡ್ಬೋದು. ಮೂರೆಳೆಯಲ್ಲಿ ಬಂದಿದೆ, ತುಂಬ ಗ್ರ್ಯಾಂಡಾಗಿ ಬಂದಿರುವಂತಹ ಹಾರ ಇದು. ಹಾಗೆ ಮುತ್ತಿನ ಮಣಿ ಕೂಡ ಇದರಲ್ಲಿ ನಮಗೆ ಮೂರು ಸೈಜಲ್ಲಿ ಕೂಡ ಬಂದಿರುವಂಥದ್ದು. ಬ್ಯಾಕ್ ಸೈಡಲ್ಲಿ ಸಿಂಪಲ್ ಚೈನನ್ನು ಕೊಟ್ಬಿಟ್ಟು ಅಡ್ಜಸ್ಟಬಲ್ ರಿಂಗನ್ನು ಕೂಡ ಕೊಟ್ಟಿದ್ದಾರೆ, ನೋಡ್ಬೋದು. ತುಂಬ ಗ್ರ್ಯಾಂಡ್ ಆಗಿದೆ. ಐದು ಗ್ರಾಮಿಗೆ ನಮಗೆ ಇದು ಇಷ್ಟು ಕಡಿಮೆ gold ಇದೆಯಾ, ತುಂಬ gold ಇದೆಯೇನೋ ಅನ್ನೋ ಥರನೇ ಅನಿಸುತ್ತೆ. ಆದರೆ ಕೇವಲ ಐದು ಗ್ರಾಮಲ್ಲಿ ನಮಗೆ ಈ ಒಂದು ಕಟಣಿ ಹಾರ ಬಂದಿರುವಂಥದ್ದು. ಹಾಗೆ ಇದು ಕೂಡ ನಮಗೆ ಮೈಸೂರಿನಲ್ಲಿ ಇರುವಂಥ ಎಂ ಬಿ ಜ್ಯುವೆಲರಿ ಶಾಪಲ್ಲಿ ಸಿಗ್ತಾ ಇರುವಂಥದ್ದು. ಶಾಪಿನ ನಂಬರ್ನ ಇಲ್ಲೇ ಸ್ಕ್ರೀನ್ ಮೇಲೆ ಕೊಟ್ಟಿದ್ದೀನಿ. ಫ್ರೆಂಡ್ಸ್, ನಿಮಗೆ ಇದರಲ್ಲಿ ಯಾವುದೇ ಒಂದು ಡಿಸೈನ್ಸ್ಗಳು ಇಷ್ಟ ಆದರೂ ಇಲ್ಲೇ ಸ್ಕ್ರೀನ್ ಮೇಲೆ ನಾನು ಶಾಪಿನ ನಂಬರ್ನ ಕೊಟ್ಟಿರ್ತೀನಿ. ಆ ಒಂದು ನಂಬರ್ಗೆ ನೀವು ಈ ಒಂದು ಡಿಸೈನ್ನ ಸ್ಕ್ರೀನ್ಶಾಟ್ ಮಾಡಿಬಿಟ್ಟು ವಾಟ್ಸಪ್ ಮೂಲಕ ಆರ್ಡ್ರ್ ಮಾಡ್ಬೋದು. ಫ್ರೀ ಶಿಪ್ಪಿಂಗ್ ಇರುತ್ತೆ. ಇಲ್ಲ ನೀವು ಡೈರೆಕ್ಟಾಗಿ ಶಾಪ್ಗೆ ಹೋಗಿ ತೊಗೊಳ್ತೀರಾ ಅಂತಂದರೆ ಶಾಪ್ಗೆ ಹೋಗಿ ಕೂಡ ನೀವು ತೊಗೋಬೋದು. ಈ ಒಂದು ನಂಬರ್ಗೆ ನೀವು ಕಾಲ್ ಮಾಡಿ ಫುಲ್ ಡೀಟೇಲ್ಸ್ನ ಕೂಡ ತೊಗೊಳ್ಳಿ. ನಿಮಗೆ ನಂಬಿಕೆ ಬಂತು ಅಂದರೆ ವಾಟ್ಸಪ್ ಮೂಲಕ ಆರ್ಡ್ರ್ ಮಾಡ್ಬೋದು, ಇಲ್ಲ ನೀವು ಶಾಪ್ಗೆ ಹೋಗಿ ಆದರೂ ತೊಗೋಬೋದು. ಹಾಗೆಯೇ ಫ್ರೆಂಡ್ಸ್, ಇಲ್ಲಿ ಕಾಣ್ತಿರುವಂಥ ಈ ಒಂದು ನೆಕ್ಲೆಸ್ನ ನೀವು ನೋಡ್ಬೋದು. ಇದು ಕೂಡ ನಮಗೆ ಒಂದು ಗ್ರೀನ್ ಸ್ಟೋನ್ ಹಾಗೂ ಗ್ರೀನ್ ಬೀಡ್ಸ್ ಕೂಡ ಇರುವಂಥದ್ದು. ಹಾಗೆ ಮುತ್ತಿನ ಮಣಿಯನ್ನು ನಮಗೆ ಎಷ್ಟು ಚೆನ್ನಾಗಿ ನೋಡ್ಬೋದು. ಇಲ್ಲಿ ಎಳೆ ಎಳೆಯಾಗಿ ನಮಗೆ ಎಷ್ಟು ಚೆನ್ನಾಗಿ ಯಾವ ಒಂದು ಡಿಸೈನಲ್ಲಿ ಕೊಟ್ಟಿದ್ದಾರೆ ಅಂತೇಳಿ. ಹಾಗೆ ಈ ಒಂದು ನೆಕ್ಲೆಸ್ನ ಮಧ್ಯದಲ್ಲಿ ಕೂಡ ಒಂದು ಸೈಡಲ್ಲಿ ನಮಗೆ ತುಂಬ ಚೆನ್ನಾಗಿ ನಮಗೆ ಪೆಂಡೆಂಟನ್ನು ಕೂಡ ವೈಟ್ ಸ್ಟೋನ್ ಹಾಗೂ ಗ್ರೀನ್ ಸ್ಟೋನಲ್ಲಿ ಕೂಡ ಕೊಟ್ಟಿರುವಂಥದ್ದು. ಹಾಗೆ ಇದು ಬ್ಯಾಕ್ ಸೈಡಲ್ಲಿ ನಮಗೆ ನೀವು ಅಡ್ಜಸ್ಟಬಲ್ ರಿಂಗನ್ನು ಕೂಡ ಹಾಕೋಬಹುದು, ಇಲ್ಲ ಅಂತಂದರೆ ಇಲ್ಲಿ ನಮಗೆ ಬ್ಯಾಕ್ ಸೈಡಲ್ಲಿ ಥ್ರೆಡ್ ಬಂದಿರುವಂಥದ್ದು. ಇದು ಇದರಲ್ಲಿ ಇರುವಂತಹ gold ನಮಗೆ ಹದಿನೈದು ಗ್ರಾಮ್ ಅಷ್ಟು ಇರುವಂಥದ್ದು. ಇದು ನಮಗೆ ಮೈಸೂರಿನಲ್ಲಿ ಇರುವಂತಹ ಎಂ ಬಿ ಜ್ಯುವೆಲರಿ ಶಾಪಲ್ಲಿ ಸಿಗ್ತಾ ಇರುವಂಥದ್ದು. ಹಾಗೆಯೇ ಫ್ರೆಂಡ್ಸ್, ಇವೆಲ್ಲವೂ ಕೂಡ ನೈನ್ ಒನ್ ಸಿಕ್ಸ್ ಹಾಲ್ಮಾರ್ಕ್ ಇರುವಂತಹ gold ಆಗಿರುತ್ತೆ. ಹಾಗೆಯೇ ಇಲ್ಲಿ ಕಾಣ್ತಿರುವಂತಹ ಈ ಒಂದು ಮುತ್ತು ಹಾಗೂ ಹವಳದ ಕಟಾಣಿ ಹಾರವನ್ನು ನೀವು ನೋಡ್ಬೋದು. ಹಾರದ ಎರಡೂ ಸೈಡಲ್ಲಿ ಕೂಡ ಒಂದು ಲಕ್ಷ್ಮಿಯ ಡಿಸೈನ್ ಇರುವಂತಹ ಒಂದು ಮೋತಿಯ ಡಿಸೈನನ್ನು ಕೂಡ ತುಂಬಾ ಚೆನ್ನಾಗಿ ಕೂಡ ಕೊಟ್ಟಿದ್ದಾರೆ. ಹಾಗೆ ಇದರಲ್ಲಿ ನಮಗೆ ಒಂದು ಫ್ಲವರ್ ಡಿಸೈನ್ ಅಲ್ಲಿ ನೋಡ್ತಾ ಇರಬಹುದು. ಒಂದು ಪಿಂಕ್ ಸ್ಟೋನ್ ಅಲ್ಲಿ ನಮಗೆ ಫ್ಲವರ್ ಡಿಸೈನ್ ಕೂಡ ಬಂದಿರುವಂತದ್ದು. ಹಾಗೆ ಗ್ರೀನ್ ಸ್ಟೋನ್ ಕೂಡ ಇರುವಂತದ್ದು. ಹಾಗೆ ಇಲ್ಲಿ ನೋಡಬಹುದು, ಒಂದು ಹವಳದ ಮಣಿಗೆ ಗೋಲ್ಡ್ನಿಂದ ಕ್ಯಾಪ್ ಅನ್ನು ಕೂಡ ಕೊಟ್ಟಿರುವಂತದ್ದು. ಮೂರೆಳೆ ಇದೆ, ತುಂಬಾ ಚೆನ್ನಾಗಿ ಬಂದಿದೆ. ಹಾಗೆ ಇದರಲ್ಲಿ ಇರುವಂತಹ gold ಹತ್ತು ಗ್ರಾಮು ಎಪ್ಪತ್ತೇಳು ಮಿಲಿಯಷ್ಟು ಇರುವಂತದ್ದು. ಇದು ನಮಗೆ ಮೈಸೂರಿನಲ್ಲಿ ಇರುವಂತಹ ರತನ್ ಜ್ಯುವೆಲರಿ ಶಾಪ್ ಅಲ್ಲಿ ಸಿಗ್ತಾ ಇರುವಂತದ್ದು. ಶಾಪಿನ ನಂಬರ್ನ ಇಲ್ಲಿ ಸ್ಕ್ರೀನ್ ಮೇಲೆ ಕೊಟ್ಟಿದ್ದೀನಿ, ನೋಡ್ಬೋದು.
ಹಾಗೆಯೇ ಫ್ರೆಂಡ್ಸ್, ಇಲ್ಲಿ ಕಾಣ್ತಿರುವಂಥ ಈ ಒಂದು ಮುತ್ತಿನ ಚೋಕಾರ್ ನೆಕ್ಲೆಸ್ನ ನೀವು ನೋಡ್ಬೋದು. ಇದರಲ್ಲಿ ಕೂಡ ನಮಗೆ ಐದು ಗ್ರಾಮು ಏಳ್ನೂರ ಅರವತ್ತು ಮಿಲಿಯಷ್ಟು ಇರುವಂಥದ್ದು. ಇದರಲ್ಲಿ ನಮಗೆ ಒಂದು ಲಕ್ಷ್ಮಿಯ ಡಿಸೈನ್ ಇರುವಂಥದ್ದು. ಹಾಗೆಯೇ ಇಲ್ಲಿ ನೋಡ್ಬೋದು, ಒಂದು ಮೀಡಿಯಂ ಸೈಜಿನ ಒಂದು ಚಿನ್ನದ ಗುಂಡನ ಕುಚ್ಚನಾಗಿ ಕೂಡ ಕೊಟ್ಟಿದ್ದಾರೆ. ಹಾಗೆಯೇ ಪಿಕಾಕ್ ಡಿಸೈನ್ ಇರುವಂಥದ್ದು. ಹಾಗೆ ನಮಗೆ ಪಿಂಕ್ ಸ್ಟೋನ್ ಹಾಗೂ ಗ್ರೀನ್ ಸ್ಟೋನ್ ಕೂಡ ಇರುವಂಥದ್ದು. ಹಾಗೆ ಮುತ್ತಿನ ಮಣಿಯನ್ನು ನಮಗೆ ನಾಲ್ಕು ಎಳೆಯಲ್ಲಿ ಒಂದು ಮೀಡಿಯಂ ಸೈಜಲ್ಲಿ ಬಂದಿರುವಂಥದ್ದು ಈ ಒಂದು ನೆಕ್ಲೆಸ್ ಅಲ್ಲಿ. ಬ್ಯಾಕ್ ಸೈಡಲ್ಲಿ ಥ್ರೆಡ್ ಇದೆ. ಹಾಗೆ ಫ್ರೆಂಡ್ಸ್, ನಿಮಗೆ ಯಾರಿಗಾದರೂ ಈ ಒಂದು ಡಿಸೈನ್ ಇಷ್ಟ ಆಗಿದ್ರೆ ಇಲ್ಲೇ ಸ್ಕ್ರೀನ್ ಮೇಲೆ ಶಾಪಿನ ನಂಬರ್ನ ಕೊಟ್ಟಿದ್ದೀನಿ, ಆ ಒಂದು ನಂಬರ್ಗೆ ವಾಟ್ಸಪ್ ಮೂಲಕ ಆರ್ಡರ್ ಮಾಡ್ಬೋದು. ಹಾಗೆಯೇ ಇಲ್ಲಿ ಕಾಣ್ತಿರುವಂಥ ಈ ಒಂದು ಸಿಂಪಲ್ ಚೈನನ್ನು ನಾವು ಇಲ್ಲಿ ನೋಡ್ಬೋದು. ಡೈಲಿ ಯೂಸ್ಗೆ ಕೂಡ ತುಂಬ ಚೆನ್ನಾಗಿರುತ್ತೆ. ಹಾಗೆ ಇದರಲ್ಲಿ ನಮಗೆ ಒಂದು ಸಿಂಪಲ್ ಆಗಿರುವಂಥ ಒಂದು ಚೈನ್ಗೆ ರೂಬಿ ಮಣಿ ಹಾಗೂ ಒಂದು gold ಬೀಡ್ಸ್ ಬಂದಿರುವಂಥದ್ದು, ಹಾಗೆ ಮುತ್ತಿನ ಮಣಿ ಕೂಡ ಬಂದಿರುವಂಥದ್ದು ನಾವಿಲ್ಲಿ ನೋಡ್ತಾ ಇರ್ಬೋದು. ಇದರಲ್ಲಿ ಇರುವಂತಹ gold ಮೂರು ಗ್ರಾಮು ಏಳು ಮಿಲಿ ಅಷ್ಟೇ ಇರುವಂಥದ್ದು. ಹಾಗೆ ಡೈಲಿ ಯೂಸ್ಗೆ ಕೂಡ ತುಂಬ ಚೆನ್ನಾಗಿರುತ್ತೆ. ಇಲ್ಲ ನಾವು ಎಕ್ಸ್ಟ್ರಾ ಒಂದು ಹುಕ್ಕಿರುವಂಥ ಪೆಂಡೆಂಟ್ನ ತಗೊಂಡು ಗ್ರ್ಯಾಂಡ್ ಆಗಿರುವಂಥ ಒಂದು ಪೆಂಡೆಂಟ್ನ ಹಾಕೊಳ್ತೀವಿ ಅಂದರೆ ಹಾಗೂ ಕೂಡ ತುಂಬ ಗ್ರ್ಯಾಂಡಾಗಿ ಕಾಣುತ್ತೆ. ಹಾಗೆ ಇದು ನಮಗೆ ಬೆಂಗಳೂರಿನಲ್ಲಿ ಇರುವಂಥ ಗಣೇಶ್ ಜ್ಯುವೆಲರಿ ಶಾಪಲ್ಲಿ ಸಿಗ್ತಾ ಇರುವಂಥದ್ದು. ಹಾಗೆಯೇ ಫ್ರೆಂಡ್ಸ್, ನಾನಿವತ್ತು ತೋರಿಸಿರುವಂಥ ಡಿಸೈನ್ಸ್ಗಳು ಎಲ್ಲವೂ ನಿಮಗೆ ಇಷ್ಟ ಆಗಿರುತ್ತೆ ಅಂತ ಅನ್ಕೊಳ್ತೀನಿ. ಇಷ್ಟ ಆಗಿದ್ರೆ ಪ್ಲೀಸ್ ಒಂದು ಲೈಕ್ ಮಾಡೋದನ್ನ ಮರಿಬೇಡಿ. ಹಾಗೆ ಫಸ್ಟ್ ಟೈಮ್ ಏನಾದರೂ ನನ್ನ ಚಾನಲ್ನ ನೋಡ್ತಾ ಇದ್ದೀರಾ ಅಥವಾ ಸಬ್ಸ್ಕ್ರೈಬ್ ಮಾಡ್ಕೊಳ್ಳದೆ ಚಾನಲ್ನ ನೋಡ್ತಾ ಇದ್ದೀರಾ ಅಂತಂದರೆ ಪ್ಲೀಸ್ ಹೋಗ್ಬಿಟ್ಟು ಇವಾಗಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ನಿಮ್ಮ ಫ್ರೆಂಡ್ಸ್ ಹಾಗೂ ಫ್ಯಾಮಿಲಿಗೆ ಕೂಡ ಶೇರ್ ಮಾಡಿ. Thank you friends.